MLC ಮಾಡ್ತೀನಿ ಅಂತ ಹೇಳೋರು ಸಿದ್ದರಾಮಯ್ಯ.
ಹಾಂ.
ಅದು ಇನ್ನೇನು 3 ತಿಂಗಳು 4 ತಿಂಗಳು ಏನೋ ಹತ್ರ ಬರ್ತಾ ಇದೆ, ಅವಾಗ ಮಾಡ್ತಾರೆ ಅಂತ ನಾನು.
ಹಾಂ. ಜನವರಿಯಲ್ಲಿ ನಿಮ್ದೇನು ಸರ್ ಮತ್ತೆ ಬೆಳವಣಿಗೆ ರಾಜಕೀಯದಲ್ಲಿ?
ಏನಿಲ್ಲ, MLC ಮಾಡ್ತೀನಿ ಅಂತ ಹೇಳೋರು ಸಿದ್ದರಾಮಯ್ಯ.
ಹಾಂ.
ಅದು ಇನ್ನೇನು 3 ತಿಂಗಳು 4 ತಿಂಗಳು ಏನೋ ಹತ್ರ ಬರ್ತಾ ಇದೆ, ಅವಾಗ ಮಾಡ್ತಾರೆ ಅಂತ ನಾನು.
ಹಾಂ. ಜನವರಿಯಲ್ಲಿ ಅಂತ ಹೇಳಿದ್ದಿದ್ದ ಅಲ್ಲ, ಹೇಳಿದ್ದಿದ್ದು.
ಜನವರಿ ಇಲ್ಲ, ಜನವರಿ ಇಲ್ಲ, ಇನ್ನು 4 ತಿಂಗಳೇನೋ ಬರ್ತದೆ ಅಂತ ಮೊನ್ನೆ ನಮ್ಮ
ಹ್ಮ್.
ಮನೆ ಮಂತ್ರಿ ಒಬ್ಬರು ನಮ್ಮ ಸ್ನೇಹಿತರು, ಅವ್ರು ಏನಪ್ಪ ಹಿಂಗೆ ಹೇಳಿದ್ರಲ್ಲ ಜನವರಿ ಬಂದ್ಬಿಡ್ತು ಅಂತಂದರೆ, ಇಲ್ಲ MLC ಮಾಡಬೇಕಾದ್ರೆ 4 ತಿಂಗಳು ಇನ್ನೂ ಬೇಕಾಗ್ತದೆ ಅಂತ ಹೇಳಿದ್ರು.
ಹ್ಮ್. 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 ಹ್ಮ್.
ಸೊ ಅದರಿಂದ ಅದು ಲೇಟ್ ಆಗಿದೆ ಅಂತ ಅನಿಸ್ತದೆ. ಸರ್ಕಾರ ಬರೋದ್ರಿಂದ ಅವ್ರಿಗೆ ಇನ್ನೂ ಅನುಕೂಲ ಆಗ್ತದೆ. ತಪ್ಪು ತಪ್ಪು ಅಂತ ಏನಿಲ್ವಲ್ಲ. ನಾನು 4 ಸಾರಿ 4 ಪಾರ್ಟಿನಾಗಾಗಿ ಮಂತ್ರಿಯಾಗಿ ಕಾಂಗ್ರೆಸ್ಸಲ್ಲಿ ಮಂತ್ರಿ ಆಗಿರೋನು. ಅರೆ ಇದು ಹೊತ್ತು ಕಾಂಗ್ರೆಸ್ಸಲ್ಲಿ ನಮ್ಮ ರಾಜ್ಯದಲ್ಲಿ, ಬೇರೆ ರಾಜ್ಯಗಳು ನಾನು ಹೇಳಕ್ಕೆ ಇಷ್ಟಪಡಲ್ಲ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸತತವಾಗಿ ಬಂದದ್ದು. ಒಂದು ಸಾರಿ 2 ಸಾರಿ ಬೇರೆ ಪಾರ್ಟಿಗಳಾಗಿರ್ಬೋದು, ಬಟ್ ಸತತವಾಗಿ ಕಾಂಗ್ರೆಸ್ ಸ್ವತಂತ್ರ ಬಂದಾಗಿಂದ ಕಾಂಗ್ರೆಸ್ಸೇ ಇರೋದು ಕರ್ನಾಟಕ. ಒಂದು 2-3 ಸಾರಿ ಬಿಟ್ಟರೆ. ಬೆಂಗಳೂರಲ್ಲಿ ಸಿಕ್ಕಿದ್ನು, ಅದನ್ನೇ ನನಗೆ ನಮಸ್ಕಾರ ಕೂಡ ಹಾಕಿಬಿಟ್ನು ಅವತ್ತು.
ಹಾಂ.
ನನಗೂ ಆತನಿಗೂ ಆತನೇ ಇರಲಿಲ್ಲ. ನಮಸ್ಕಾರ ಅಂದೆ, ಆಮೇಲೆ ಚೆನ್ನಾಗಿದ್ದೀರಾ ಅಂದೆ, ಚೆನ್ನಾಗಿದ್ದೀನಿ ಅಂದೆ.
ಹಾಂ.
ಆಮೇಲೆ ಏನು ನೀವು ಇದಾಗಿದ್ದವರು 7 ವರ್ಷ 7 ಸಮಯ ಈಗ ಕೇಂದ್ರದಲ್ಲಿ ಆಗಿದ್ದವರು, ನೀವು ಇಲ್ಲಿಗೆ ಬರ್ಬೋದಾ ಅಂತ ತಮಾಷೆ ನಕ್ಕೊಂಡು, ಇಲ್ಲ ಇಲ್ಲೂ ಒಂದ್ಸರಿ ನೋಡಬೇಕು ಅಂತ ಆಸೆ ಇತ್ತು ನೋಡ್ರಿ ಅಂತ.
ಹಾಂ. ಹ್ಮ್.
ಸರಿ, ಅದು ಬರ್ಯಾಕೆ ಹೋಗ್ಬೇಡ್ರಿ, ಬರ್ಯಾಕೆ ಹೋಗ್ಬೇಡ್ರಿ.
ಇಲ್ಲ ಇಲ್ಲ.
ಅದು ನಾನು ಮಾತಾಡ್ತಾ ಇರಲಿಲ್ಲ, ನನ್ನ ಎಕ್ಸ್ಪೆಲ್ ಮಾಡಿದ್ನಲ್ಲ ಕಾಂಗ್ರೆಸ್ಸಿಂದ
ಹೌದು.
2 ಸಾರಿ. ಅದೂ ನಡೀತಾ ಇತ್ತು, ನಿಲ್ಲಿಸ್ಬಿಟ್ಟ.
ಹ್ಮ್.
ಆತ್ನ ಯಾವಾಗ ಬಿದ್ದನೋ ಇವಾಗ ಎಲ್ರಿಗೂ ಆತನ ನೋವು ಬಂದದ್ದು.
ಹೌದು.
ಅವಾಗ ನಾವೆಲ್ಲರೂ ಒಂದಾಗ್ಬಿಟ್ವಿ. ಅದು ಏನು ಅವರ ಮಗಳು ಬಿಟ್ಟರೆ ಎಲ್ಲರೂ ವಿರೋಧ ಮಾಡಿದ್ರು.
ಹ್ಮ್. ಹ್ಮ್. ನಿಮ್ದೇನು ಸರ್ ಮತ್ತೆ ಬೆಳವಣಿಗೆ ರಾಜಕೀಯದಲ್ಲಿ?
ಏನಿಲ್ಲ.